ನಮಸ್ತೆ ವೀಕ್ಷಕರೇ, ಬೆಳ್ಳಂಬೆಳಗ್ಗೆಯೇ ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನು ನೋಡಿ ಶಾಕ್ ಆಗಿದ್ದ ಮನೆ ಸದಸ್ಯರಿಗೆ ಇದೀಗ ಓಪನ್ ನಾಮಿನೇಷನ್ ಪ್ರಕ್ರಿಯೆ ಮತ್ತಷ್ಟು ಬಿಸಿ ಹೆಚ್ಚಿಸಿದೆ. ನಿನ್ನೆ ನಡೆದ ಎಪಿಸೋಡ್ನ ಎಪಿಸೋಡ್ನಲ್ಲಿ ನಾಮಿನೇಟ್ ಮಾಡಿದ್ದಕ್ಕೆ ಗೌತಮಿ ಹಾಗೂ ಉಗ್ರಂ ಮಂಜು ಅವರು ತ್ರಿವಿಕ್ರಮ್, ಮೋಕ್ಷಿತಾ ಹಾಗೂ ಐಶ್ವರ್ಯ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಮಂಜು ಅವರು ಇನ್ಮುಂದೆ ನನ್ನನ್ನು ಅಣ್ಣ ಎಂದು ಕರೆಯಬೇಡಿ ಎಂದು ಐಶ್ವರ್ಯಾಗೆ ಓಪನ್ ಆಗಿ ಹೇಳಿದ್ದಾರೆ. ಒಟ್ಟಾರೆ ಟಾಸ್ಕ್ ಶುರುವಾಗುವುದಕ್ಕಿಂತ ಮುಂಚೆನೇ ಇದೀಗ ಮನೆ ಮಂದಿಯಲ್ಲಿ ಓಪನ್ ನಾಮಿನೇಷನ್ ಪ್ರಕ್ರಿಯೆ ಸ್ಪರ್ಧಿಗಳ ಮಧ್ಯೆ ಜಗಳ, ಮುನಿಸು, ಅಸಮಾಧಾನಕ್ಕೆ ಕಾರಣವಾಗಿದೆ. ಕ್ಲಾರಿಟಿ ವಿಷಯ ವಿಚಾರವಾಗಿ ಹನುಮಂತು ಅವರನ್ನು ಮನೆಯ ಕ್ಯಾಪ್ಟನ್ ಭವ್ಯ ಅವರು ನಾಮಿನೇಟ್ ಮಾಡಿದ್ದಾರೆ. ಮನೆಯಿಂದ ಹೊರಹೋಗಲು ಹನುಮಂತು ಅವರನ್ನು ಆಯ್ಕೆ ಮಾಡಿ ಭವ್ಯ ಅವರು ಯಾವುದಾದರೂ ಆಯ್ಕೆ ಪ್ರಕ್ರಿಯೆ ಬಂದಾಗ ಎದುರಾಳಿಗಳು ಪ್ರಶ್ನೆ ಕೇಳಿದಾಗ ನಂದು ನಾ ಹೇಳಿದ್ದೀನಿ, ನಿಂದು ನೀ ಬಂದಾಗ ಹೇಳು ಎಂದು ಹೇಳುತ್ತಾರೆ. ಈ ಮನೆಯಲ್ಲಿ ಇರಬೇಕಾದರೆ ಸೂಕ್ತ ಕಾರಣವನ್ನು ನೀಡಿ ಕ್ಲಾರಿಫೈ ಮಾಡಿಕೊಳ್ಳುವುದು ಮುಖ್ಯವಾಗುತ್ತದೆ. ಈ ಹಿನ್ನೆಲೆ ಅವರನ್ನು ನಾಮಿನೇಟ್ ಮಾಡುತ್ತಿದ್ದೇನೆ ಎಂದು ಕಾರಣ ನೀಡಿದರು.